ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರ Sampoorna News. ನಾನ್ ಪೂಜಾ ಗುರಪ್ಪ. ಇವತ್ತು ನಮ್ ಜೊತೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಂತಹ cockroach Sudhi ಸರ್ ಇದ್ದಾರೆ. ಎಸ್, ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಆಕ್ಚುಲಿ ಅವರು ಆಂಕರ್ಗಳಿಗೆ ರೋಸ್ಟ್ ಮಾಡೋದು ಜಾಸ್ತಿ. ನಾನು ಎಲ್ಲಾ ವಿಡಿಯೋಸ್ ಅಲ್ಲೂ ನೋಡಿದೆ. ಲೈಫ್ ಟುಡೇ ಸಿನಿಮಾಕ್ಕೆ ಒಂದು ಸಪೋರ್ಟ್ ಮಾಡಕ್ಕೆ ಬೆನ್ನೆಲುಬಾಗಿ ಬಂದಿದ್ದಾರೆ. ಎಸ್, ಅವ್ರ ಜೊತೆನೆ ಮಾತಾಡ್ತಾ ಹೋಗೋಣ. ಹಾಯ್ ಸರ್, ಹೇಗಿದ್ದೀರಾ?
ಮ್ಯಾಮ್, ನಿಮ್ಮಿಂದನೇ ನಮ್ಗಳು ಬದುಕು. ನಾನ್ ನಿಮ್ಮನ್ನ ರೋಸ್ಟ್ ಮಾಡ್ರೆ ಬದುಕೋದು ಉಂಟಾ ನಾನು ಹೇಳಿ? ನೀವು ಓವೆನ್ ಇದ್ದಂಗೆ, ನಾವು ಅದ್ರೊಳಗೆ ಬಂದು ಕೂತ್ರೆ ಬೇಯೋದು. ನಾವು ಓವೆನ್ನೇ ಸುಡೋಕ್ಕಾಗುತ್ತೆ ಮೇಡಮ್ ಒಂದು ಐಟಮು?
ಅಲ್ಲ, ನಾನು ಎಲ್ಲಾ ಇಂಟರ್ವ್ಯೂಸ್ ಅಲ್ಲೂ ನೋಡಿದೀನಿ. ಹೀರೋ ಸಾರಿ, ನಮ್ಮ ಆಂಕರ್ಸ್ ನ ಎಲ್ಲ ರೋಸ್ಟ್ ಮಾಡಾಕ್ ಬಿಟ್ಟಿದ್ದೀರಾ. ಇಲ್ಲ ಅವ್ರು ಎಡಿಟ್ ಮಾಡಂಗ್ ಹಾಕಿದಾರಾ?
ಅದು ನಿಮ್ಗಳು ಗೊತ್ತಲ್ಲ ಮೇಡಮ್, ತಮ್ನೇಲಲ್ಲಿ ಹೆಂಗ್ ಹಾಕ್ತೀರಾ?
ಇಲ್ಲ ಇಲ್ಲ, ನಾವ್ ಹಂಗ ಹಾಕಲ್ಲ. ನಾವು ಮೀಡಿಯಾದವ್ರು ಏನ್ ಗೊತ್ತಾ, ಏನ್ ಸುದ್ದಿ ಇರುತ್ತೆ ಅದನ್ನ ಸ್ಟ್ರೈಟ್ ಆಗಿ ಕೊಡಕ್ ಮಾಡ್ತೀವಿ, ತಿರ್ಚಿ ಎಲ್ಲ ಮಾಡಲ್ಲ.
ಅದೇ ತಮ್ನೇಲ್ ಹೆಂಗಿರುತ್ತೆ ಮ್ಯಾಮ್, ಹೆಂಗ್ ಹೇಳಿದ್ರು ಅದಕ್ಕೆ ಹೆಂಗೋ ಇರುತ್ತೆ ಅಲ್ವಾ ಮ್ಯಾಮ್?
ಸರ್, ಈಗ ಲೈಫ್ ಟುಡೇ ಸಿನಿಮಾಕ್ಕೆ ಕಿರಣ್ ಸರ್ ಹೀರೋ ಆಗಿ ಮಾಡ್ತಾ ಇದ್ದಾರೆ. ಅದೊಂದು ಬೆನ್ನೆಲುಬಾಗಿ ಬಂದು ನಿಂತ್ಕೊಂಡಿದ್ದೀರಾ. ಈ ಸಿನಿಮಾದ ಬಗ್ಗೆ ಹೇಳೋದಾದ್ರೆ?
ಮ್ಯಾಮ್ ಇಲ್ಲ, ಇದ್ರ ಬೆನ್ನೆಲ್ ಬಂದು ನಮ್ ಕಾಂತಣ್ಣ ಪ್ರದೀಪ್ ಸರ್. ನಾನು ಅದ್ರಲ್ಲಿ ವಿಲನ್ ಆಗಿ ಮಾಡ್ತಾ ಇದ್ದೀನಿ ಅಷ್ಟೇ. ನನ್ನ ಪಾತ್ರ ಏನಿದೆ, ಕರೆದು ಕೆಲಸ ಕೊಟ್ಟಿದ್ದಾರೆ, ಕೆಲಸ ಮಾಡಿದ್ದೀನಿ. ಬಿಗಿನಿಂಗ್ ಡೇಸ್ ಇಂದಾನೆ ನನಗೂ ನಮ್ಮ ಕಾಂತ ಸರ್ಗೂ ತುಂಬಾ ಪರಿಚಯ. ಅವ್ರ ಅಸೋಸಿಯೇಟ್ ಆಗಿದ್ದಾಗಿಂದ, ನಾನು ಸಣ್ಣ ಪುಟ್ಟ ಪಾತ್ರ ಮಾಡುವಾಗಿಂದ ಒಟ್ಟಿಗೆ ಕೆಲಸ ಮಾಡ್ಕೊಂಡ್ ಬಂದಿದೀವಿ. ಅವ್ರ ಮೊದಲನೇ ಸಿನಿಮಾ ಜಲ್ಸಾ ಮಾಡಿದಾಗಲೂ ಅದ್ರಲ್ಲಿ ಪಾತ್ರ ಮಾಡಿದೆ. ಮತ್ತೆ ಈಗ ಇದ್ರಲ್ಲೂ ಒಂದ್ ಕರೆದು ಒಂದು ಪಾತ್ರ ಕೊಟ್ಟಿದ್ದಾರೆ. ನಂದು ಒಂದು ನೆಗೆಟಿವ್ ಶೇಡ್, ನಾನು ನನ್ನ ಕೆಲಸ ಮಾಡಿದ್ದೀನಿ.
ಓಕೆ, ಇಷ್ಟೇನಾ
ಅಂದ್ರೆ ಅಷ್ಟೇ ಅಲ್ವಾ ಮೇಡಮ್ ಇರುತ್ತೆ ಒಂದು ಸಿನಿಮಾ ಅಂದ್ರೆ? ಏನ್ ಮೇಡಮ್ ಅದೇನು ನಾವು ಯಾವ್ದೋ ಕಾಶ್ಮೀರ್ಗೆ ಹನಿಮೂನ್ಗೆ ಹೋಗಿ ನನ್ನ ಹೆಂಡತಿಯನ್ನು ನನ್ನ ಕೊಲೆ ಮಾಡಕ್ ಪ್ರಯತ್ನ ಪಟ್ಟು ಅದ್ರಲ್ಲೆಲ್ಲ ನಾನು ತಪ್ಪಿಸ್ಕೊಂಡ್ ಬಂದಿದ್ರೆ ಥ್ರಿಲ್ಲಿಂಗ್ ಆಗಿರುತ್ತೆ ಹೇಳುವಾಗ.
ಸರ್?
ಸಿನಿಮಾ ಅಂದ್ರೆ ಅಷ್ಟೇ ಮೇಡಮ್, ಅಷ್ಟೇ ಮೇಡಮ್.
ಅಷ್ಟೇನಾ ಸರ್? ಈಗ ಸಾಂಗ್ ರಿಲೀಸ್ ಆಯ್ತಲ್ವಾ, ಪ್ಯಾಥೋಸ್ ಸಾಂಗ್ ತುಂಬಾ ಚೆನ್ನಾಗಿದೆ. ಆ ಸಾಂಗ್ ಬಗ್ಗೆ ಹೇಳೋದಾದ್ರೆ?
ಮ್ಯಾಮ್ ಅದೇ ಆ ಲೈನ್ಗಳು ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ರಾಮನಾರಾಯಣ್ ಸರ್. ಮತ್ತೆ ಮ್ಯೂಸಿಕ್ ಅಷ್ಟೇ ಶ್ರೀಧರ್ ಸರ್ ತುಂಬಾ ಚೆನ್ನಾಗಿ ಮಾಡವ್ರೆ. ಅಂದ್ರೆ ನನ್ಗೆ ಅಷ್ಟು ಈ ಬ್ರೇಕಪ್ ಆಂಥಮ್ ಬಗ್ಗೆ ಗೊತ್ತಿಲ್ಲ ಮ್ಯಾಮ್, because ನಾನು ಎಲ್ಲಾ ರೂಲ್ಸ್ ಬ್ರೇಕ್ ಮಾಡಿ ಮದುವೆ ಆದವನು. ನನ್ನ ಲೈಫಲ್ಲಿ ಅಂಥದ್ದೇನು ಆ ಥರದ್ದು ಆಗಿಲ್ಲ. ಬಟ್ ಹಾಡ್ ತುಂಬಾ ಚೆನ್ನಾಗಿದೆ ಕೇಳಕ್ಕೆ. ಅದೇ ನಾನು ಇವತ್ತು ಅದನ್ನೇ ಅಲ್ಲೂ ಹೇಳಿದೆ. ಅದೇ ಹಿಂಗಂತ ಇರುವಾಗ ಈಗ ಏನೋ ಜೆನ್ಸಿಗಳು, ಜೆನ್ಸಿನ ಏನದು ಹಿಂಗ ಅಂತಾರಲ್ಲ, ಅವ್ರು ಹಿಂಗ ಅನ್ಬೇಕಂದ್ ನಾವ್ ಹಿಂಗ ಅಂತ ಇರ್ಬೇಕು, ಪ್ರೀತಿ ಹಂಗಾಗಿದೆ ಅಂತ. ಅದೇ ಒಂದ್ ಸ್ವಲ್ಪ ಆ ಮಟ್ಟಿಗೆ ಲವ್ ಮಾಡಬೇಡಿ ಅಂತಂದ್ರೆ ಫಸ್ಟ್ ಬದುಕ್ ಕಟ್ಕೊಳ್ಳಿ, ಬದುಕಲ್ಲ ಆಮೇಲೆ ಯಾರು ಕಟ್ಕೊಬೋದು ಅಂತ.
ಸರ್, ವ್ಯಾಲೆಂಟೈನ್ಸ್ ಡೇ ಹತ್ರ ಬರ್ತಾ ಇದೆ. ನಿಮ್ಮ ಲೈಫಲ್ಲಿ ವ್ಯಾಲೆಂಟೈನ್ಸ್ ಡೇ ಟೈಮಲ್ಲಿ ಆದಂತ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಹಂಚ್ಕೊಳ್ಳೋದಾದ್ರೆ?
ಇಲ್ಲ ಮ್ಯಾಮ್, ಆಗ ನಾವು ಅಂದ್ರೆ ಸಾರಿ, ನಮ್ದು ಹಳೇ ಲವ್ ಮಾಡುವಾಗ ವ್ಯಾಲೆಂಟೈನ್ಸ್ ಡೇ ಎಲ್ಲ ಏನು ಇರಲಿಲ್ಲ, ಬರೀ ವಯೋಲೆನ್ಸ್ ಡೇನೇ ಇತ್ತು ಮೇಡಮ್. ಅಯ್ಯೋ ಅವ್ರ ಅಪ್ಪ ನೋಡ್ದ ಇವತ್ತಾಯ್ತು ನನಗೆ, ಅಯ್ಯೋ ನಮ್ಮಮ್ಮ ನೋಡ್ದ ಇವತ್ತಾಯ್ತು ನನಗೆ ಅಂತ. ಇದೆಲ್ಲ ಇನ್ನೂ ಅಷ್ಟೊಂದು ಇದ್ರಲ್ಲಿ ಇರ್ಲಿಲ್ಲ ಮೇಡಮ್, ಅಂತ ಆ ಮಟ್ಟಕ್ಕೆ ಇರ್ಲಿಲ್ಲ ಒಂದು 20 ವರ್ಷದ ಹಿಂದೆ ನಾನು ಲವ್ ಮಾಡೋ ಕಾಲಘಟ್ಟದಲ್ಲಿ. ಈಗ ಗೊತ್ತಿಲ್ಲ ಮೇಡಮ್, ಲವ್ ಮಾಡಂದ್ರೆ ಯಾರು ಮಾಡ್ತಿಲ್ಲ ನನ್ನ, ಹಂಗಾಗಿ ಈಗ ಗೊತ್ತಿಲ್ಲ ನನ್ಗೆ ಇವತ್ತದು.
ಅಲ್ಲ, ಯಾವ್ದಾದ್ರು ಒಂದ್ ಚಿಕ್ಕ ಸ್ಟೋರಿ ತುಂಬಾ ಫನ್ ಅನ್ಸಿದೆ ಯಾವ್ದಾದ್ರು ನಿಮ್ ಲೈಫಲ್ಲಿ ಆದಂತದ್ದು?
ಫನ್ನೇ ಇಲ್ಲ ಮೇಡಮ್, ಎಲ್ಲ ಗನ್ ಹಿಡ್ಕೊಂಡೇ ನಿಂತಿದ್ರು ನನ್ನ ಲವ್ ಸ್ಟೋರಿಲಿ.
ಹೌದಾ?
ನಮ್ದು ರಕ್ತ ಚರಿತ್ರೆ ತರದ್ದು.
ಯಾವ್ದಾದ್ರು ಒಂದ್ ಹೇಳಿ ನೋಡೋಣ, ಏನ್ ಸ್ಟೋರಿ Because of
ಇದು ತುಂಬಾ ಇದೆ ಮ್ಯಾಮ್, ತುಂಬಾ ಮೊನ್ನೆನೂ ಎಲ್ಲೆಲ್ಲೋ
ಒಂದು ನಿಮ್ಗೆ ತುಂಬಾ ನೆನಪಾಗುವಂತದ್ದು.
ತುಂಬಾ ನೆನಪಾಗೋದು ಅಂತಂದ್ರೆ, ನಾನು ಒಂದ್ಸರಿ ಅದೇ ಯಾವ್ದೋ ಜಂಗ್ಲಿ ಫಿಲಮ್ಗೆ ಹೋಗ್ಬಿಟ್ಟು ಬರ್ತಾ ಅವ್ರಪ್ಪ ಎದೆದ್ರಿಗೆ ಬಂದ್ಬಿಟ್ಟಿದ್ರು. ನಾನು ಲವ್ ಮಾಡ್ತಿದ್ದಾಗ ನಮ್ಮ ಮಿಸಸ್ ಅವ್ರ ತಂದೆ ಎದೆ ಎಲ್ಲ ದಗ್ಗನ್ಬಿಟ್ಟಿತ್ತು ಅವಾಗ. ಅದೇನೋ ಹಿಂಗ್ ಎದುರಿಗೆ ಪಾಸ್ ಆದ್ರೆ ಅವ್ರು ನೋಡ್ಲಿಲ್ಲ, ಹಂಗೆ ಹೋಗ್ಬಿಟ್ರು. ಇವತ್ತಿಗೂ ಇದು ಯಾರಿಗೂ ಗೊತ್ತಿಲ್ಲ, ಇವಾಗ ಹೇಳ್ತಾ ಇದೀನಿ. ಅವತ್ತು ದೇವರೇ ಬದುಕ್ದೆ ಅಂತ ಅಂದ್ರೆ ನನ್ನ ವೈಫ್ ಪಾಪ ಅವ್ರು ಬದುಕೊಂಡ್ರ ಅನ್ನೋದು ಒಂದು ಅದು ಯಾವಾಗ್ಲೂ ಮರೆಯಲ್ಲ. ಎದುರಿಗೆ ಹೆಂಗ್ ಹೋದ್ರು ನೋಡ್ಲಿಲ್ಲ, ನೋಡಿದ್ರೆ ಅವತ್ತೇ ಮುಗ್ದೋಗಿರೋದು. ಆಮೇಲೆ ಇನ್ನೊಂದಿನ ತಗ್ಲಾಕೊಂಡು ಅದು ಬೇರೆ ವಿಷಯ, ಬಟ್ ಆ ಟೈಮ್ಗೆ ಅದೊಂದು ಬಚಾವಾಗಿದ್ವಿ.
ಸರ್, ನೀವ್ ಹೇಳಿದ್ರಿ ಜೆನ್ಜಿ ಕಿಡ್ಸ್ ಹಿಂಗ್ ಮಾಡಿದ್ರೆ ನಾವ್ ಹಿಂಗೆ ದುಡ್ಡು ಕೊಡ್ಬೇಕು ಅಂತ.
ಅಲ್ಲ ನಾವಲ್ಲ, ಈಗ ಹಂಗ ಅನ್ಸುತ್ ನನಗೆ ಅಂತ. ಅವ್ರ ಹಿಂಗ್ ಅಂದಾಗೆಲ್ಲ ಅದು ಮೋಸ್ಟ್ಲಿ ಅದ್ ಹಿಂಗ್ ಅಂತವ್ರ ಅಂತ ಅನ್ಸುತ್ ನನ್ಗೆ. ಅದ್ ಹಿಂಗ್ ಕಾಣಿಸೋದಿಲ್ಲ ನಂಗೆ, ಅದ್ ಹಿಂಗೆ ಕಾಣಿಸುತ್ ನನ್ಗೆ.
ಸರ್, ಈಗ ನಮ್ಮ ಜೆನ್ಜಿ ಕಿಡ್ಸ್ಗೆ ಏನ್ ಹೇಳ್ತೀರಾ ಅಂತ? Because of Valentine's ಡೇಗೆ ಇನ್ನು 2 ದಿನ ಇರೋದು, ನಿಮ್ ಪ್ರಕಾರ ಏನ್ ಹೇಳ್ತೀರಾ ಈಗಿನವ್ರಿಗೆ?
ನಾನು ಅವತ್ತೇ ಒಂದ್ರಲ್ಲಿ ಹೇಳಿದ್ದೆ, ಅಂದ್ರೆ ಹಸು ಹಿಂದೆ ಹೋದ್ರೆ ಹಾಲು, ಹಂದಿ ಹಿಂದೆ ಹೋದ್ರೆ ಹೇಲು ಅಂತ. ಆಯ್ಕೊಳ್ಳೋದು ನಿಮಗ್ ಬಿಟ್ಟಿದ್ದು. ಹೆಣ್ಮಕ್ಳಿಗೂ ಹೇಳಿದ್ದೆ, ನೋಡಮ್ಮ ಶ್ರೀಮಂತ ಹುಡ್ಕೋ ಬದಲು ಶ್ರೀರಾಮನ್ ಹುಡುಕಿ ಲೈಫ್ ಚೆನ್ನಾಗಿರುತ್ತೆ ಅಂತ.
Bigg Boss ಮನೆಯಿಂದ ಬಂದ್ಮೇಲೆ ಯಾವ್ದೆಲ್ಲ ಸಿನಿಮಾ ಮಾಡ್ತಾ ಇದೀರಾ ಅನ್ನುವಂಥದ್ದು?
Bigg Boss ಮನೆಗೆ ಹೋಗಕ್ ಮುಂಚೆಯಿಂದನೂ ತುಂಬಾ ಸಿನಿಮಾಗಳು ಮಾಡ್ತಿದ್ದೆ.
ಬಂದ್ಮೇಲೆ ಯಾವ್ದೆಲ್ಲ ಸಿನಿಮಾ?
ಅದಕ್ಕೊಂದು ಒಂದೂವರೆ ತಿಂಗಳು ಬ್ರೇಕ್ ತಗೊಂಡಿದ್ದೆ, ಹೋದೆ. ಅದ್ರದ್ದೇ ಎಲ್ಲ ಕಂಟಿನ್ಯೂಟಿ ಸಿನಿಮಾಗಳಿತ್ತು, ಅದನ್ನೇ ಮುಗಿಸ್ತಿದ್ದೀನಿ. ಬಿಟ್ಟು ಒಂದ್ 2-3 ಯಾವ್ದಾದ್ರು ಹೊಸದ್ ಮಾಡ್ತಿದ್ದೀನಿ. ಹೆವೆನ್ ಅಂತ ಒಂದು, ಮ್ಯಾಜಿಕ್ ರಂಗ ಅಂತ ಒಂದಷ್ಟು ಒಂದು ಫೋಟೋ ಹೊಡೆದಿಕೊಂಡು ನಂಗೆ ಮರ್ತೋಗುತ್ತೆ. ಒಂದು 19 ಸಿನಿಮಾ ಏನೋ ಮಾಡ್ತಿದ್ದೀನಿ, ನಡೀತಿದೆ.
Bigg Boss ಮನೆಯಿಂದ ಬಂದ್ಮೇಲೆ ಕಲರ್ಸ್ ಕನ್ನಡದಲ್ಲಿ ಒಂದು ಪ್ರೋಗ್ರಾಮ್ ಮಾಡಿದ್ರು, ಹಬ್ಬ ಅಂತ, ದೊಡ್ಡ ಮನೆ ಹಬ್ಬ ಅಂತ ಮಾಡಿದ್ರು. ನೀವು ಅದ್ರಲ್ಲಿ ಭಾಗಿಯಾಗಿದ್ರ ಅಂತ?
ಬನ್ನಿ, ಇಷ್ಟೊಂದು ಖರ್ಚು ಮಾಡಿ ನಿಮ್ಮನ್ನ ಕರ್ಸಿ ಪಾಪ ಲೈಫ್ ಟುಡೇ ಕೇಳ್ತಾವ್ರೆ, ನೀವು Bigg Boss ಕೇಳ್ತಾರ, ನ್ಯಾಯನಾ?
ನಾನ್ ಮಾತಾಡಿಸ್ದೆ ಫಸ್ಟ್.
ದಚ್ಚೋ, ಇದು ನ್ಯಾಯನಾ? ಇದು ಧರ್ಮನಾ? ಲೈಫ್ ಟುಡೇ ಬಗ್ಗೆ ಮಾತಾಡೋಣ.
ಅಲ್ಲ, ನಾನು ಅದೊಂದು ಕೇಳ್ತಾ ಇದ್ದೀನಿ.
ನೀವು ಲೈಫ್ ಎಸ್ಟರ್ಡೇ ಬಗ್ಗೆ ಕೇಳ್ತಾ ಇದ್ದೀರಾ, ಲೈಫ್ ಟುಡೇ ಬಗ್ಗೆ ಮಾತಾಡೋಣ.
ಲೈಫ್ ಎಸ್ಟರ್ಡೇ ಅಲ್ಲ, ಅದು ಅಪ್ಕಮಿಂಗ್ ಇನ್ನೂ ಆಗಿಲ್ಲ, ಟೆಲಿಕಾಸ್ಟ್ ಆಗಿಲ್ಲ.
ಯಾವ್ದು ಏನಾಗಿಲ್ಲ.
ಅಲ್ಲ, ನಾನ್ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ನೀವ್ ಒಂದ್ ಟ್ರೆಂಡ್, ಈಗ ನೀವು ಸ್ಟೇಜ್ ಮೇಲೆ ಬಂದ ತಕ್ಷಣ ಎಲ್ರು ಹೆಂಗ್ ಕಿರ್ಚಿದ್ರು ಕಾಕ್.
ಈಗ ನಾನು ತಿಥಿಗೆ ಬಂದಿರ್ತೀನಿ, ನನ್ ಮದ್ವೆದ್ ಯಾವ್ದೋ ಫಸ್ಟ್ ನೈಟ್ ಬಗ್ಗೆ ಮಾತಾಡೋದು ತಪ್ಪಾಗತ್ತಲ್ವಾ?
ಅಲ್ಲ, ತಿಥಿಯಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಬ್ರೇಕ್ ಇದೆ, ಅದ್ರ ಬಗ್ಗೆ ಮಾತಾಡ್ಬೋದು.
ಇಲ್ಲ, ಹಂಗ್ ನಮ್ ಸಂಪ್ರದಾಯದಲ್ಲಿ ಹಂಗ್ ಮಾತಾಡಲ್ಲ. ನಾನ್ ಲೈಫ್ ಟುಡೇಗೆ ಬಂದಿದ್ದೀನಿ, ಲೈಫ್ ಟುಡೇ ಬಗ್ಗೆ ಮಾತಾಡೋಣ.
ಇಲ್ಲ, ನನಗೆ ಹೇಳಲೇಬೇಕು.
ಕಲರ್ಸ್ ಚಾನಲ್ಗೆ ಹೋದಾಗ ಏನ್ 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 ಸರ್ ಏನ್ ಈಗ ಏನ್ ಕೇಳ್ಬೇಕು ಹೇಳಿ.
ನಾಡ ಹಬ್ಬಕ್ ನೀವ್ ಹೋಗಿದ್ರಲ್ಲ, ಅಲ್ಲ ನೀವ್ ಹೋಗಿದ್ರಲ್ಲ, ನೀವೆಲ್ಲ ಡ್ಯಾನ್ಸ್ ಏನಾದ್ರು ಇತ್ತ ನಿಮ್ದು, ಹೆಂಗಿತ್ತು ಅಂತ, ಎಲ್ರು ಗ್ಯಾದರ್ ಆಗಿದ್ರಲ್ಲ ಅಂತ.
ಹೋಗಿದ್ದೆ, ಮಾಡ್ಲಿಲ್ಲ. ಅದೇನೇನು ಎಲ್ಲ ನಾವು ನೋಡಿರೋ ಫಿಗರ್ಗಳೇ ತಾನೆ, ಎಲ್ಲ ನಮ್ಮ ಫ್ರೆಂಡ್ಸ್ಗಳೇ
ಅಲ್ಲ, ನೀವೆಲ್ಲ ಗ್ಯಾದರ್ ಆಗಿದ್ರಲ್ಲ ತುಂಬಾ ಜನ ಒಟ್ಟಿಗೆ, ಅಂದ್ರೆ ನೀವು ಅದೊಂದು 17 ಜನ 18 ಜನ ಇದ್ರಲ್ಲ.
ಮೇಡಮ್. ಅದೇನು ಎಪ್ಸ್ಟೇನ್ ಐಲ್ಯಾಂಡ ಮೇಡಮ್, ಕಲರ್ಸ್ ಚಾನಲ್ ಅಲ್ವಾ ಮೇಡಮ್? ಏನೋ ಎಲ್ಲೋ ಸಿಕ್ಬಿಟ್ಟು ಓ ಅಂತ ಮಾಮೂಲಿ. ಅಲ್ಲೇ ಒಂದು 15 ದಿನಕ್ಕೆ ಮುಂಚೆ ಅಲ್ಲಿಂದನೇ ಬಂದಿದ್ದು, ಅಲ್ಲೇ ಸಿಕ್ದು ಅಷ್ಟೇ ಅಷ್ಟೇ. ನೋಡಿ, ಹಿಂಗೆ ನಾನು ಹೇಳ್ತೀನಿ, ನೀವು ಆಮೇಲೆ ಅದನ್ನ ಅಂತೀರಾ ಇಲ್ಲ ಆಂಕರ್ನ ರೋಸ್ಟ್ ಮಾಡಿದ್ರು, ಆಂಕರ್ನ ಟೋಸ್ಟ್ ಮಾಡಿದ್ರು.
ಅಲ್ಲ, ನಾವ್ ಕೇಳಿದ್ಕೆ ನೀವು ಆನ್ಸರೇ ಮಾಡಲ್ಲ. ನಿಮ್ದೆ ನೀವ್ ಹೇಳಿದ್ರೆ ಅವಾಗ ನಾವು ರೋಸ್ಟ್ ಮಾಡ್ತೀವಿ. ಆ ಟ್ರೋಲರ್ಸ್ ಏನ್ ಮಾಡ್ತಾರೆ ಆಗ, ಈ ಆಂಕರ್ ಏನು ಮಾತಾಡ್ತಾ ಇಲ್ಲ ಅನ್ಬಿಟ್ಟು ನಮ್ಮನ್ನ ರೋಸ್ಟ್ ಮಾಡ್ತಾರೆ ಅಂತ.
ಆಯ್ತು ಕೇಳಿ ಬರ್ಲಿ, ಅದೇನೇನ್
ಅದೇ ನಾನು ಅದನ್ನ ಕೇಳ್ತಾ ಇರೋದು, ಎಲ್ಲ ಗ್ಯಾದರ್ ಆಗಿ ಯಾರ ಜೊತೆ ತುಂಬಾ ಕ್ಲೋಸ್ ಆಗಿದ್ದೀರಾ Bigg Boss ಮನೆಯಿಂದ ಹೊರಗೆ ಬಂದ್ಮೇಲೆ ಆರ್ಟಿಸ್ಟ್ ಅಲ್ಲಿ ಅನ್ನೋದು?
ನಾನು ಅಲ್ಲಿ ತುಂಬಾ ಕ್ಲೋಸು ಧನು ಜೊತೆ. ಈ ಆನ್ಸರ್ ಇಷ್ಟ ಆಗಲ್ಲ ಅಲ್ವಾ ನಿಮ್ಗೆ?
ಇಲ್ಲಪ್ಪ, ಧನು ಜೊತೆ ಕ್ಲೋಸ್.
ಧನು ಜೊತೆ ಕ್ಲೋಸ್.
ಮತ್ತೆ ನಿನ್ನೆ ನಾನು ಇವ್ರ ಹತ್ರ, ಡಾಗ್ ಸತೀಶ್ ಹತ್ರ ಮಾತಾಡಿದ್ರೆ ನಂಗೆ ತುಂಬಾ ಕ್ಲೋಸ್ ಕಾಕ್ರೋಚ್ ಅಂತ ಹೇಳಿದ್ರು.
ಸತೀಶ್ ಅಣ್ಣ ನನ್ಗೆ ಅಣ್ಣ, ಕ್ಲೋಸೇ ಅಲ್ಲ ಅಣ್ಣ.
ಓಕೆ, ಲೈಫ್ ಟುಡೇ ಅಲ್ಲಿ ವಿಲನ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀರಾ. ಸೊ ಏನ್ ಸ್ಪೆಷಲ್ ಆಗಿದೆ ಎಲ್ಲಾ ಸಿನಿಮಾಗಿಂತ ಏನಾದ್ರು ಸ್ಪೆಷಲ್ ಆಗಿ ಕಾಣಿಸ್ಕೊಂಡಿದ್ದೀರಾ ಅನ್ನೋದು?
ಇಲ್ಲ, ಪ್ರತಿ ಸಿನಿಮಾನು ನಂಗೆ ಸ್ಪೆಷಲ್ಲೇ. ಅದನ್ನ ಆರ್ಡಿನರಿ ಅಂತ ತಗೊಂಡ್ ಮಾಡೋದೇ ಇಲ್ಲ. ಅದು ಮಿಕ್ಕಿದ ಜನ ನೋಡಿ ಹೇಳ್ಬೇಕು ಅಷ್ಟೇ. ಅವ್ರು ಹೆಂಗ್ ಪಾತ್ರ ಡಿಸೈನ್ ಮಾಡಿರ್ತಾರೋ, ಡೈರೆಕ್ಟರ್ ಏನ್ ಹೇಳ್ತಾರೋ ಅದ್ರ ಮೂಲಕ ಕೆಲಸ ಮಾಡ್ತೀನಿ.
ಅವ್ರು ಹೊಸ್ದಾಗಿ ಡಿಸೈನ್ ಮಾಡಿದ್ರೆ ಹೊಸ್ದಾಗಿ ಕಾಣುತ್ತೆ, ಹಳೆ ಥರನೇ ಇದ್ರೆ ಹಳೆದಂಗೆ ಕಾಣುತ್ತೆ. Because ಇದೆಲ್ಲ ಡೈರೆಕ್ಟರ್ಗೆ ಬಿಟ್ಟಿದ್ದು. ಅವ್ರು ಕಾಂತಣ್ಣ ಬರ್ತಾರಲ್ಲ, ಆವಾಗ ಅವ್ರನ್ನ ಕೇಳ್ಬೇಕು ನೀವು ಈ ಪ್ರಶ್ನೆ.
ಓಕೆ, ಕಿರಣ್ ಸರ್ ತುಂಬಾ ಕಷ್ಟಪಟ್ಟಿದ್ದಾರೆ ಅಂತ ಸ್ಟೇಜ್ ಮೇಲೆ ಎಲ್ಲರೂ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರಿ. ನಿಮ್ಮ ಹೀರೋ ಬಗ್ಗೆ ಮಾತಾಡೋದಾದ್ರೆ?
ಕಷ್ಟ ಯಾರು ಪಡಲ್ಲ ಮೇಡಮ್. ಒಂದ್ ಸೆಟ್ ಬಾಯಿಂದ ಹಿಡಿದು ಎಲ್ಲರೂ ಕಷ್ಟಪಟ್ರೇನೆ ಸಿನಿಮಾ ಆಗೋದು ಅಲ್ವಾ? ಹಂಗಾಗಿ ಕಷ್ಟ ಇದ್ದೇ ಇದೆ ಜನಕ್ಕೆ. ನಮ್ ಕಷ್ಟ, ನಮ್ ಇದು ಅದೆಲ್ಲ ಅದೇ ನಾನು ಹೇಳಿದ್ನಲ್ಲ, ಈಗ ನನ್ಗೆ ಹಾನಿ ಆಗಿತ್ತು, ಹಂಗೂ ನಾನು ರೇಸ್ ಹೊಡೆದೆ, ನಂಗೆ ಪೈಲ್ಸ್ ಆಗಿತ್ತು, ಹಂಗೂ ಮ್ಯೂಸಿಕಲ್ ಚೇರ್ ಆಡಿದೆ, ನನಗೆ ಮೆಡ್ರಾಸ್ ಆಗಿತ್ತು, ಹಂಗೂ ಬೋ ಅಂಡ್ ಯಾರೋ ಗೆದ್ದೆ. ಅದು ಯಾರಿಗೂ ಬೇಕಿಲ್ಲ ಅಲ್ವಾ? ಈಗ ನೋಡಿ, 103 ಡಿಗ್ರಿ ಜ್ವರ ಇತ್ತು, ನಾನು ಹಂಗೂ ಮೈಕ್ ಹಿಡ್ಕೊಂಡು ಹೋಗಿ ಸುದ್ದಿದ್ ಇಂಟರ್ವ್ಯೂ ತಗೊಂಬಂದೆ. ಅದನ್ನ ಕೇಳ್ತಾರ ನಿಮ್ CEO, ನೀನ್ ಏನ್ ಇಂಟರ್ವ್ಯೂ ತಗೊಂಬಂದಿದ್ಯಾ ಅಲ್ವಾ? 30 ಡಿಗ್ರಿ ಬಿಸಿಲು ಸಾರ್, MS Ramaiah ಗ್ರೌಂಡಲ್ಲಿ ನಾನಿರೋ ಬೆಳ್ಳಿಗೆ ಹಂಗೂ ಹೋದೆ ಸಾರ್ ಅಂತ ಅದನ್ನ ಕೇಳ್ತಾರ? ಏನ್ ತಗೊಂಬಂದಿದ್ಯಾ ಬೈಟ್ಸ್ ತೋರ್ಸು ಅಂತ ಜನ ಕೇಳೋದಷ್ಟು. ಏನ್ ಮಾಡಿದೀವಿ ಅದು? ಕಷ್ಟ ಎಲ್ಲಿಲ್ಲ, ಎಲ್ಲದ್ರಲ್ಲೂ ಇದೆ ನೋಡಿ. ಪಾಪ ಅವಾಗಿಂದ ನಿಂತವ್ರು ನೀವು ಆರಾಮಾಗಿ ಕೂತಿದ್ರ, ಕಷ್ಟ ಇಲ್ವಾ ಅವ್ರಿಗೆ?
ನನ್ಗೂ ಕಷ್ಟ, ನನ್ ಮೈಕ್ ಇಟ್ಕೊಂಡು.
ಆ ಕಷ್ಟನ ಕೇಳ್ತಾರ ನಿಮ್ CEO? ಇಲ್ಲ. ಹಂಗೆ ನಾವ್ ಏನ್ ಕೊಡ್ತಾ ಇದೀವಿ?
ಏನಾದ್ರೂ ಜೋಕ್ ಮಾಡಿ ಅಂತ, ನಗಡೋಣ ಅಂತ. ಇಷ್ಟೊತ್ತಂಗ ಸೀರಿಯಸ್ ಆಗಿ ಮಾತಾಡಿದ್ವಲ್ಲ.
ಯಾರು ಹೇಳಿದ್ ಇಷ್ಟು ತನಕ ಸೀರಿಯಸ್ ಆಗಿ ಮಾತಾಡಿದ್ದು ಅಂತ? ನನ್ನ ಲೈಫಲ್ಲೇ ನಾನು ಸೀರಿಯಸ್ ಆಗಿ ಮಾತಾಡಿಲ್ಲ. ಇಷ್ಟೊತ್ತೆಲ್ಲ ಹೇಳಿದ್ದು ಜೋಕೆ ನಾನು.
ಎಸ್, ಇದು ಇಷ್ಟೊತ್ತು ಕಾಕ್ರೋಚ್ ಜೊತೆ ಮಾತುಕತೆ ಆಗಿತ್ತು. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Sampoorna News. ಪೂಜಾ ಜೊತೆ ಕ್ಯಾಮ್ರಾಮ್ಯಾನ್ ಅಕ್ಷಯ್.